ಜಾಬ್ಗೋಸ್ಕರ ಟ್ರೈ ಮಾಡ್ತಾ ಇದ್ದೀನಿ ಕಣೆ, ಪದೇ ಪದೇ ಅದನ್ನೇ ಕೇಳಿ ಜೀವ ತಿನ್ಬೇಡ.
ನನಗೆ ಗೊತ್ತು ಕಣೋ, ಆದರೆ ನಮ್ಮ ಮನೇಲಿ ರಿಲೇಟಿವ್ಸ್ ಎಲ್ಲ ಕಾಲ್ ಮಾಡಿದಾಗ ನಿಮ್ಮ ಮಗಳ ಮದುವೆ ಯಾವಾಗ ಅಂತ ಕೇಳ್ತಾರೆ. ಇಷ್ಟು ದಿನ ಏನೋ ಮ್ಯಾನೇಜ್ ಮಾಡಿದೆ, ಆದರೆ ಇನ್ನು ಮುಂದೆ ಆಗಲ್ಲ. ಪ್ಲೀಸ್ ಏನಾದರೂ ಒಂದು ಜಾಬ್ ಮಾಡು.
ನಾನು ಜಾಬ್ ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಒಂದು ಕರೆಕ್ಟ್ ಜಾಬ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ನಿಂಗೂ ಗೊತ್ತು.
ನಿನ್ನೆ ಅಪ್ಪ ಕೂಡ ನಿನ್ನ ಬಗ್ಗೆ ಕೇಳಿದರು.
ಹೌದಾ?
ನಾಳೆ ಒಂದು ಇಂಟರ್ವ್ಯೂ ಇದೆ, ಖಂಡಿತ ಕೆಲಸ ಆಗೇ ಆಗುತ್ತೆ ಅಂತ ಹೇಳಿದೆ.
ಏನಂದರು?
ಏನೂ ಹೇಳ್ದೆ ಸುಮ್ಮನೆ ಹೋಗ್ಬಿಟ್ರು.
ಬೆಟರ್ ನೀನು ನಿಮ್ಮ ಮನೇಲಿ ತೋರಿಸಿರೋ ಹುಡುಗನ ಮದುವೆ ಆಗ್ಬಿಡು, ನಿನ್ನ ಲೈಫ್ ಕೂಡ ಸೆಟ್ಲ್ ಆಗುತ್ತೆ. ಏನಂತೀಯ?
The number you have dialed is currently. The number you have dialed is currently.
Teju, ನಾನು ಸುಮ್ಮನೆ ತಮಾಷೆ ಮಾಡಿದ್ದು. ನನ್ನ ಮೇಲೆ ಕೋಪ ಮಾಡಿಕೊಂಡು ಊಟ ಮಾಡ್ದೆ ಹಾಗೆ ಮಲ್ಕೋಬೇಡ. ಊಟ ಮಾಡು, ಸರಿನಾ? Bye, good night, love you.
Hello.
Hello,
ಹ್ಞೂ,
ಇನ್ನೂ ಎದ್ದಿಲ್ವಾ? ಇವತ್ತು ಇಂಟರ್ವ್ಯೂ ಇದೆ, ನೆನಪಿದೆಯೋ ಇಲ್ವೋ? ಬೇಗ ಎದ್ದು ರೆಡಿಯಾಗಿ ಹೋಗು.
ಸರಿ.
ಮನು, ನೀನು ಫ್ರೀ ಇದ್ದರೆ ಎರಡು ನಿಮಿಷ ನಿನ್ನ ಜೊತೆ ಮಾತಾಡಬೇಕು.
ಹೇಳಿ.
The number you have dialed is currently busy. Please try later. The number you have dialed is currently busy. Please try.
Neena?
ನನ್ನ ಯಾಕೆ ಬ್ಲಾಕ್ ಮಾಡಿದ್ಯಾ?
ನೀನು ಯಾಕೆ ಬಂದಿದ್ದೀಯ ಇಲ್ಲಿಗೆ?
ಇನ್ನೇನು ಮಾಡು ಅಂತೀಯ ಹೇಳು? ಕಾಲ್ ಮಾಡಿದರೆ ಬ್ಲಾಕ್ ಮಾಡಿದ್ಯಾ? ಎಷ್ಟು ಭಯ ಆಯಿತು ಗೊತ್ತಾ? ಅಷ್ಟಕ್ಕೂ ಯಾಕೆ ಬ್ಲಾಕ್ ಮಾಡಿದ್ಯಾ?
ನೋಡು, ನಂಗೆ ಕೋಪ ತರಿಸ್ಬೇಡ, ಸುಮ್ಮನೆ ಇಲ್ಲಿಂದ ಹೋಗು.
ನಿನ್ನ ಜೊತೆ ಮಾತಾಡದೇ ಇದ್ರೆ ನನಗೆ ಹೇಗಾಗತ್ತೆ ಅಂತ ನಿಂಗೆ ಸ್ವಲ್ಪ ಆದರೂ ಅರ್ಥ ಆಗತ್ತಾ? ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದೀಯಾ ಮನು? ಎಲ್ಲದನ್ನು ಜೋಕಲ್ಲ, ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಏನಾಯ್ತು ಹೇಳು. ಎಷ್ಟು ದಿನ ಜಾಬ್ ಇಲ್ಲದೆ ಹೀಗೆ ಇರ್ತೀಯಾ?
ಏ ಏನು ನಂದೇ ತಪ್ಪನ ಥರ ಮಾತಾಡ್ತಾ ಇದೀಯಾ? ನೋಡು, ನಂಗೆ ತುಂಬ ಪ್ರಾಬ್ಲಮ್ಸ್ ಇದ್ದಾವೆ. ನನ್ನ ಪಾಡಿಗೆ ನನ್ನ ಬಿಟ್ಬಿಟ್ಟು ನಿನ್ನ ದಾರಿ ನೀನು ನೋಡ್ಕೊ.
ಏನು ಜಾಬ್ ಬಗ್ಗೆನಾ?
ಲೈಫ್ ಅಂದರೆ ಬರೀ ಜಾಬ್ ಅಷ್ಟೇ ಅಲ್ಲ, ಬೇರೆ ಪ್ರಾಬ್ಲಮ್ಸ್ ಕೂಡ ಇರ್ತವೆ.
ನನಗೆ ಗೊತ್ತಿಲ್ಲದಿರೋದೇನು?
ನೋಡು, ನಿನಗೆ ಹೇಳೋಷ್ಟು ತಾಳ್ಮೆನೂ ಇಲ್ಲ, ಹೇಳೋ ಅವಶ್ಯಕತೆನೂ ಇಲ್ಲ. ಅರ್ಥ ಮಾಡ್ಕೊ.
ನಿನ್ನ ಅರ್ಥ ಮಾಡ್ಕೊಳ್ದೇನೆ ಎಷ್ಟು ದಿನ ನಿನ್ನ ಜೊತೆ ಇದ್ನ? ಯಾಕೆ ಮನು ಹೊಸ್ದಾಗಿ ಮಾತಾಡ್ತಾ ಇದೀಯಾ? ನಿನಗಿಷ್ಟ ಆಗೋ ಜಾಬ್ ಸಿಗೋವರೆಗೂ ವೇಟ್ ಮಾಡು ಅಂದೆ. ಪ್ರತಿ ಸಲ ನನ್ನ ನಂಬು, ನಮಗೊಂದು ಒಳ್ಳೆ ಲೈಫ್ ಇರುತ್ತೆ ಅಂತ ಹೇಳ್ತಾ ಬಂದೆ. ನಿನಗೋಸ್ಕರ ಇಷ್ಟು ವರ್ಷ ವೇಸ್ಟ್ ಮಾಡಿದ್ದೀನಿ ಮನು. ಅಲ್ಲ, ನಿನ್ನ ಗೋಲ್ ಆದರೂ ಏನಿದೆ?
ದುಡ್ಡಿಲ್ದೆ ಮದುವೆ ಆದರೆ ನಿನ್ನ ಸಾಕೋಕೆ ನನ್ನ ಕೈಲಾಗಲ್ಲ.
ದುಡ್ಗೂ ಪ್ರೀತಿಗೂ ಯಾಕೋ ಕಂಪೇರ್ ಮಾಡ್ತಿದ್ಯಾ?
ದುಡ್ಡಿಗೆ ಪ್ರೀತಿ ಅವಶ್ಯಕತೆ ಇಲ್ಲ, ಆದರೆ ಪ್ರೀತಿ ದುಡ್ಡಿನ ಅವಶ್ಯಕತೆ ಇದೆ. ದುಡ್ಡಿದ್ರೇ ಪ್ರೀತಿ ಉಳಿಸ್ಕೊಳ್ಳೋಕ್ಕಾಗೋದು. ಒಂದು ರೂಪಾಯಿ ದುಡಿಲಾರ್ದೆ ನಿನ್ನ ಸೆರಗಿಡ್ಕೊಂಡು ಓಡಾಡ್ತಾ ಇದ್ದರೆ ಒಂದು ದಿವಸ ನಿನಗೂ ನಾನು ಬೋರಾಗ್ತೀನಿ.
ಇಷ್ಟು ದಿನ ನಮ್ಮ ಮನೇಲಿ ನಿನ್ನ ಬಗ್ಗೆ ಹುಚ್ಚಿ ಥರ ಏನೋ ಒಂದು ಹೇಳ್ಕೊಂಡು ಬಂದೆ, ಆದರೆ ನೀನು ಒಂದು ದಿನನಾದರೂ ನನ್ನ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಿದ್ಯಾ?
ನೋಡು, ನನಗೆ ನಿನಗಿಂತ ಜಾಸ್ತಿ ಪ್ರಾಬ್ಲಮ್ಸ್ ಇದ್ದಾವೆ. ಇನ್ಮೇಲಿಂದ ನೀನು ಟೈಮ್ ವೇಸ್ಟ್ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ನನ್ನ ಬಗ್ಗೆ ಏನಾದರೂ ಅನ್ಕೋ, ಈ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ. ನಾವಿಬ್ಬರು ದೂರ ಇದ್ರೇ ನಮ್ಮಿಬ್ರಿಗೂ ಒಳ್ಳೇದು.
ಮತ್ತೇನ್ ಕಿತ್ತದ ಬಾಕಕ್ ನನ್ನ ಪ್ರೀತಿ ಮಾಡ್ದೆ? ರಿಲೇಶನ್ಶಿಪ್ ಅಲ್ಲಿ ಇದೆಲ್ಲ ಸಿಚುವೇಶನ್ ಬರುತ್ತೆ ಅಂತ ಗೊತ್ತಿರ್ಲಿಲ್ವಾ? ಟೈಮ್ ಪಾಸಿಗೆ ನನ್ನ ಲವ್ ಮಾಡ್ದ್ಯಾ ನೀನು?
ನನಗೇನು ಅರ್ಥ ಆಗ್ತಾ ಇಲ್ಲ. ಲೈಫಲ್ಲಿ ಯಾವಾಗ ಸೆಟ್ಲ್ ಆಗ್ತೀನಿ ಕೂಡ ಗೊತ್ತಿಲ್ಲ. ಒಂದೊಳ್ಳೆ ಜಾಬ್ ಇಲ್ಲ, ಲೈಫಲ್ಲಿ ಒಂದು ಕ್ಲಾರಿಟಿ ಇಲ್ಲ. ನಿನಗೊಂದು ಒಳ್ಳೆ ಲೈಫ್ ಕೊಡ್ತೀನಿ ಅಂತ ನನಗೆ ಅನ್ನಿಸ್ತಾ ಇಲ್ಲ. ನೀನು ಹೇಳ್ಬೋದು ನಾನು ಸೆಟಲ್ ಆಗೋವರೆಗೂ ನಿನ್ನ ಜೊತೆ ನಾನು ಇರ್ತೀನಿ ಅಂತ. ಆದರೆ ಮದುವೆ ಆದಮೇಲೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ತಾವೆ ಕಣೆ. ನನಗೋಸ್ಕರ ನೀನು ಆಲ್ರೆಡಿ ಭಾಳ ಸಫರ್ ಆಗಿದೆಯಾ. ನಿನಗೆ ಮತ್ತೆ ಕಷ್ಟ ಕೊಡೋಕೆ ನನಗೆ ಇಷ್ಟ ಇಲ್ಲ. ನೀನು ತುಂಬ ಒಳ್ಳೆ ಹುಡುಗಿ, ನಿನಗೆ ನಾನು ಕರೆಕ್ಟ್ ಅಲ್ಲ. ನಾನೊಬ್ಬ ಕಂಪ್ಲೀಟ್ ಫೇಲ್ಯೂರ್ ಪರ್ಸನ್. ನನ್ನ ಲೈಫಲ್ಲಿ ಬಂದಾಗಿಂದ ನಿನಗೇನು ಒಳ್ಳೇದಾಗಿದೆ ಹೇಳು? ಯಾವಾಗಲೂ ಡಿಪ್ರೆಷನ್ನು, ಕನ್ಫ್ಯೂಷನ್ನು, ಫ್ರಸ್ಟ್ರೇಷನ್. ಇವಾಗ ನಾನು ಹೇಳ್ತಿರೋದು ನಿಂಗೆ ನೋವಾಗ್ಬೋದು, ಆದರೆ ಮುಂದೆ ಒಂದಿನ ನಿನಗೆ ಅರ್ಥ ಆಗುತ್ತೆ. Let stop this, will move on. ಈ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡೋಕೆ ನನಗೂ ಇಷ್ಟ ಇಲ್ಲ. ನಾವಿಬ್ಬರು ದೂರ ಇದ್ರೇ ನಮ್ಮಿಬ್ರಿಗೂ ಒಳ್ಳೇದು. ನಾನೇ ಜೀವ ಅಂದ್ಕೊಂಡಿರೋ ಹುಡುಗಿಗೆ ಮೋಸ ಮಾಡಿಬಿಟ್ಟೆ ಅನ್ನೋದು ಗಿಲ್ಟ್ ಕಾಡ್ತಾ ಇದೆ ಬ್ರೋ. ನನಗೆ ಇವಾಗ ಅರ್ಥ ಆಗ್ತಾ ಇದೆ ನನ್ನಿಂದ ಅವಳು ಎಷ್ಟು ನೋವು ಪಟ್ಟಿದ್ದಾಳೆ ಅಂತ. ನಾನೊಬ್ಬ ಫೇಲ್ಯೂರ್ ಆಗಿಬಿಟ್ಟೆ ಬ್ರೋ.
ಇಲ್ಲಿ ಯಾರು ಫೇಲ್ಯೂರ್ಸ್ ಅಲ್ಲ ಬ್ರೋ. ಲೈಫ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದಿದ್ದೆ. ಲೈಫಲ್ಲಿ ಸ್ಟ್ರಗಲ್ ಮಾಡಿದ್ರೆ ತಾನೇ ಸಕ್ಸಸ್ ಆಗೋದು. ನೋಡಿ ಬ್ರೋ, ನಿಮ್ಮ ಮೇಲೆ ನಂಗೆ ನಂಬಿಕೆ ಇದೆ, ನನಗಿಂತ ಜಾಸ್ತಿ ತೇಜುಗಿದೆ. ಯಾವುದಕ್ಕೂ ಅವಳಿಗೆ ಒಂದ್ಸರಿ ಕಾಲ್ ಮಾಡಿ ಮಾತಾಡಿ ಬ್ರೋ. ಅವಳು ನಿಮ್ಮ ಕಾಲ್ಗೋಸ್ಕರ ವೇಟ್ ಮಾಡ್ತಿರ್ತಾಳೆ ಅನಿಸುತ್ತೆ. ಒಂದು ಹೇಳ್ತೀನಿ ಬ್ರದರ್, ಅವಳು ಯಾವತ್ತೂ ಕಳ್ಕೊಬೇಡಿ.
ಹಲೋ,
ಹಾಂ,
ಒಂದ್ಸರಿ ಮೀಟ್ ಆಗ್ತೀಯಾ?
ಯಾಕೆ?
ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಪ್ಲೀಸ್ ಒಂದ್ಸರಿ ಮೀಟ್ ಆಗು.
ಹಾಯ್,
ಹಾಯ್.
ನಾನು ಬರ್ತೀನಿ ಅಂತ ಹೇಳಲೇ ಇಲ್ಲ.
ನೀನು ಹೇಳೋ ಅವಶ್ಯಕತೆನೇ ಇಲ್ಲ, ನಿನ್ನ ಸೈಲೆನ್ಸ್ ನನಗೆ ಅರ್ಥ ಆಯಿತು.
ನಾನು ನಿಂಗೆ ಒಂದು ವಿಷಯ ಹೇಳಬೇಕು. ನಮ್ಮ ಮನೇಲಿ ಮ್ಯಾರೇಜ್ ಫಿಕ್ಸ್ ಮಾಡಿದ್ದಾರೆ, ನಾನು ಅದಕ್ಕೆ ಒಪ್ಕೊಂಡಿದ್ದೀನಿ. ಲವ್ ಮಾಡಿದವರೇ ಬೇಡ ಅಂದಾಗ ವೇಟ್ ಮಾಡಿ ಯೂಸ್ ಇಲ್ಲ. ವೇಟ್ ಮಾಡಿದ್ರು ಅದಕ್ಕೆ ಮೀನಿಂಗ್ ಇರಲ್ಲ. ನಾನು ನಿನ್ನ ಮದುವೆಗೆ ಕರಿತೀನಿ, ಮಿಸ್ ಮಾಡದೆ ಮದುವೆಗೆ ಬರಬೇಕು. ನಾನು ನಿನ್ನ ಬಿಡ್ತಾ ಇದ್ದೀನಿ ಅಂತ ನೀನು ನಿನ್ನ ಡ್ರೀಮ್ಸ್ನ ಬಿಡಬೇಡ. ನಿನಗೆ ತುಂಬ ಟ್ಯಾಲೆಂಟ್ ಇದೆ, ನಿನ್ನ ಲೈಫಲ್ಲಿ ಸಕ್ಸಸ್ ಆಗೇ ಆಗ್ತೀಯಾ ಅನ್ನೋ ನಂಬಿಕೆ ನನಗಿದೆ. ಸರಿ ಹೇಳು, ಹೇಗಿದ್ಯಾ? ಏನೋ ಹೇಳಬೇಕು ಅಂತ ಕರೆದೆ, ಏನು ಹೇಳು?
ಸರಿ,
ನನಗೆ ಯಾಕೆ ಅಮೌಂಟ್ ಹಾಕಿದ್ಯಾ?
ಇಷ್ಟು ದಿನ ನಿನ್ನ ಹತ್ರ ಇಂಟರ್ವ್ಯೂ, ಮೂವೀಸು, ಪೆಟ್ರೋಲ್ ಅಂತ ತುಂಬ ದುಡ್ಡು ಇಸ್ಕೊಂಡಿದ್ದೀನಿ. ಅದನ್ನು ಕೊಡೋಣ ಅಂತಲೇ ಕರೆದೆ. ಮುಂದೆ ನಮ್ಮ ಮಧ್ಯೆ ಯಾವುದೇ ಕನೆಕ್ಷನ್ ಇರಬಾರ್ದಲ್ಲ, ಅದಕ್ಕೆ. ನೀನು ತುಂಬ ಒಳ್ಳೆ ಹುಡುಗಿ, ನಿನ್ನ ಪಡೆಯೋ ಪುಣ್ಯ ಮಾಡಿರಬೇಕು. Anyways, all the best and advance happy married life Teju.
Okay, ನಾನೇನು ಹೋಗಿ ಬರ್ತೇನೆ. ಸಾರಿ, ನಾನೇನು ಹೋಗ್ತೇನೆ. ನಿನಗೆ ಜಾಬ್ ಇಲ್ಲ ಅಂತ ನಾನು ಹಂಗೆ ಬಿಟ್ಟು ಹೋಗ್ತಾ ಇಲ್ಲ. ಕೆಲವೊಂದು ಸರಿ ನಾವು ಮಾಡೋ ಜಗಳ ಈ ಥರ ಎಂಡ್ ಆಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲ್ಲ. Okay, take care, bye.
ಮನು, ನೀನು ಫ್ರೀ ಇದ್ದರೆ ಎರಡು ನಿಮಿಷ ನಿನ್ನ ಜೊತೆ ಮಾತಾಡಬೇಕು.
ಹೇಳಿ.
ತೇಜು ನನಗೆ ಜಸ್ಟ್ ತಂಗಿ ಅಲ್ಲ, ಬೆಸ್ಟ್ ಫ್ರೆಂಡ್ ಕೂಡ. ನಿನಗೋಸ್ಕರ ಮನೇಲಿ ಎಷ್ಟು ಮ್ಯಾನೇಜ್ ಮಾಡ್ತಾ ಇದ್ದಾಳೆ ಗೊತ್ತಾ? ನಿನ್ನಿಂದಾಗ ಅವಳು ಫ್ರಸ್ಟ್ರೇಷನ್ನು, ಟೆನ್ಷನ್ನು, ಡಿಪ್ರೆಷನಲ್ಲೇ ಇದ್ದಾಳೆ. ನಾನಿನ್ನ ಬೈತಾ ಇಲ್ಲ, ನಿನ್ನಿಂದಾಗಿ ಅವಳ ಲೈಫ್ ಎಲ್ಲಿ ಎಫೆಕ್ಟ್ ಆಗುತ್ತೋ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಫೈನಲಿ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, why don't you guys stop this relationship? ಅದು ನಿಮ್ಮಿಬ್ರಿಗೂ ಒಳ್ಳೆಯದು. ನನಗೆ ಗೊತ್ತು ಅವಳ ಬಗ್ಗೆ ನೀನು ತುಂಬ ಕನಸು ಕಟ್ಕೊಂಡಿದ್ಯಾ ಅಂತ, ಆದರೆ ಅದ್ಯಾವುದೂ ವರ್ಕೌಟ್ ಆಗಲ್ಲ. ಅವಳೇ ಅನ್ಕೊತೀನಿ. ನಾನು ಹೇಳಿದ್ದು ನಿನಗೆ ಅರ್ಥ ಆಗಿಲ್ಲ ಅಂತಂದರೆ ಆ ಫೋನ್ ರಿಸೀವ್ ಮಾಡು, ಮಿಕ್ಕಿದ್ದು ನಿನಗೆ ಬಿಟ್ಟಿದ್ದು.
ಹಲೋ ಬ್ರೋ, ಅವಳು ಹೋಗ್ತಿದ್ದಾಳೆ ಬ್ರೋ. ನಿನ್ನ ಲೈಫಲ್ಲಿ ಮತ್ತೆ ವಾಪಸ್ ಅವಳು ನನ್ನ ಲೈಫಲ್ಲಿ ಬರಲ್ಲ.
ಸರಿ, ಹೋಗೋಣ ನಡಿ.
ನಾನು ಮನೋ ಹತ್ರ ಮಾತಾಡಿದ್ದು ಸರಿ ಅಂತೀಯ?
ಪರವಾಗಿಲ್ಲ ಬಿಡು, ಯಾರಾದರೂ ಹೀಗೆ ಮಾಡ್ತಾರೆ. ಇಷ್ಟು ವರ್ಷ ಆದರೂ ಅವನ ಕಡೆಯಿಂದ ಏನು ರೆಸ್ಪಾನ್ಸ್ ಇಲ್ಲ ಅಂದರೆ ನೀವಾದರೂ ಏನು ಮಾಡ್ತೀರಾ?
ಹರ್ಟ್ ಆಗ್ತದೇನ?
ಹಾರ್ಟ್ಗಿಂತ ಜಾಸ್ತಿ ಭಯ ಆಗ್ತಾ ಇದೆ. ನೀವು ನೋಡಿರೋ ಹುಡುಗ ಒಳ್ಳೆಯವನೇ ಆಗಿರ್ತಾನೆ. ನೀನು ಅಪ್ಪ ನನಗೊಂದು ಒಳ್ಳೆ ಲೈಫ್ ಸಿಗಲಿ ಅಂತಲೇ ಬಯಸ್ತೀರಾ. ಆದರೆ ನನಗೇನು ಭಯ ಅಂದರೆ ಮುಂದೆ ನನ್ನ ಲೈಫಲ್ಲಿ ಬರೋ ಆ ಪರ್ಸನ್ ಜೊತೆ ಫೇಕ್ ಆಗಿರ್ಬೇಕಾಗತ್ತಲ್ವಾ?
ಅವನ ಜೊತೆ ಕಂಫರ್ಟಬಲ್ ಆಗಿರ್ತೀನೋ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಮನು ಅಂದರೆ ನನಗೊಂದು ಐಡಿಯಾ ಇದೆ. ಹೊಸ್ದಾಗಿ ಬರೋ ಆ ಹುಡ್ಗನ ಬಗ್ಗೆ ನನಗೇನೂ ಗೊತ್ತಿರಲ್ಲ.
ಮನುನ ಯಾಕೆ ಅಷ್ಟು ಪ್ರೀತಿಸ್ತೀಯ?
ಅವನ ಜೊತೆ ಇದ್ದಾಗೆಲ್ಲ ನಾನು ಹ್ಯಾಪಿಯಾಗಿರ್ತೀನಿ. ನಾ ಹೆಂಗಿದ್ರೂ ಅವ್ನು ನನ್ನ ಆಕ್ಸೆಪ್ಟ್ ಮಾಡ್ತಾನೆ. ಅವನ ಥರ ಯಾರಿರಲ್ಲ. ಅವನೀಗ ಫೇಲ್ಯೂರ್ ಆಗಿರ್ಬೋದು, ಆದರೆ ಒಂದಲ್ಲ ಒಂದಿನ ಅವ್ನು ಸಕ್ಸಸ್ ಆಗೇ ಆಗ್ತಾನೆ. ಸರಿ ಬಿಡು, ಅದೆಲ್ಲ ಮಾತಾಡಿ ಏನು ಯೂಸು? ಈಗ ನನ್ನ ಲೈಫಲ್ಲಿ ಬೇರೆ ಪರ್ಸನ್ಗೋಸ್ಕರ ನನ್ನ ಕ್ಯಾರೆಕ್ಟರ್ನ ನಾನು ಚೇಂಜ್ ಮಾಡ್ಕೋಬೇಕು. ನಂತರ ಯಾರಿಗೂ ಆಗಬಾರ್ದು. ಅವನ್ನ ಇಂಥ ಟೈಮಲ್ಲಿ ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋದೇ ನಂಗೆ ಗಿಲ್ಟ್ ಫೀಲ್ ಆಗ್ತಿದೆ. ಎಲ್ಲ ಇದ್ದಾಗ ಎಲ್ಲರೂ ಜೊತೇಲಿರ್ತಾರೆ, ಆದರೆ ಕಷ್ಟದ ಜೊತೇಲಿದ್ರೇ ತಾನೇ ಅದು ಟ್ರೂ ಲವ್.
ಬಹಳಷ್ಟು ಜನ ಲವ್ ಮಾಡ್ತಾರೆ, ಆದರೆ ಕೆಲವೊಬ್ಬರು ಮಾತ್ರ ಅದನ್ನು ಸೀರಿಯಸ್ ಆಗಿ ತಗೋತಾರೆ. ನಾನು ಮನುನ್ ಜೊತೆ ಮಾತಾಡಿದಾಗ ಅವನು ನಿನ್ನ ಬಗ್ಗೆ ಮಾತಾಡಲಿಲ್ಲ ಅನಿಸ್ತು. ಆದರೆ ನಿನ್ನಿಂದ ದೂರ ಆದಮೇಲೆ ಅವನು ಚೇಂಜ್ ಆಗಿದ್ದಾನೆ. ಅದರಿಂದನೇ ಈಗ ಅವ್ನು ಜಾಬ್ ಮಾಡ್ತಾ ಇದ್ದಾನೆ.
ಏನು, ಮನು ಜಾಬಿಗೆ ಹೋಗ್ತಾ ಇದ್ದಾನ?
ಹೌದು, ಆದರೆ ಅವ್ನು ನಿನ್ನ ಹತ್ರ ಈ ವಿಷಯ ಯಾಕೆ ಹೇಳಿಲ್ಲ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಲೈಫಲ್ಲಿ ರಿಸ್ಕ್ ತೊಗೊಂಡಿಲ್ಲ ಅಂದರೆ ಸಕ್ಸಸ್ ಸಿಗೋದಿಲ್ಲ. ಜಾಬ್ ಬಂದಿರೋ ವಿಚಾರ ಅವ್ನು ನಿನ್ಗೆ ಹೇಳಿಲ್ಲ ಅಂದರೆ ಅವ್ನು ನನ್ನ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾನೆ. ನಾನೇ ಅವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನಾನು ಬಿಟ್ಬಿಡು ಅಂತ ಹೇಳಿದ್ದಕ್ಕೆ ಅವ್ನು ನಿನ್ನಿಂದ ಇಷ್ಟು ದಿನ ದೂರ ಇದ್ದ. ಇದೇ ಸೀರಿಯಸ್ನೆಸ್ ಮುಂಚೆ ಇದ್ದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನನಗೂ ಅವನೇ ನಿಂಗೆ ಸರಿ ಅನಿಸುತ್ತೆ. ನಿನ್ನ ಲೈಫ್ ಅವನ ಜೊತೆ ಖುಷಿಯಾಗಿರುತ್ತೆ ಅಂತ ನಾನು ನಂಬ್ತೀನಿ. ಮನೇಲಿ ನಾನು ಮ್ಯಾನೇಜ್ ಮಾಡ್ತೀನಿ, ನೀನು ಹೋಗು.
ಬಹಳ ಜನ ದೂರ ಇದ್ದರೆ ಮರ್ತೋಗ್ತಾರೆ ಅನ್ಕೋತಾರೆ. ಹ್ಞೂ ಹ್ಞೂ ದೂರ ಇದ್ದಷ್ಟು ಪ್ರೀತಿ ಜಾಸ್ತಿ ಆಗುತ್ತೆ. ಯಾಕಂದರೆ ದೂರ ಇದ್ದಾಗಲೇ ಅಲ್ವಾ ಪ್ರೀತಿ ಬೆಲೆ ಗೊತ್ತಾಗೋದು.